ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಇದನ್ನ ಎತ್ತಿ ತೆಗೆದು ಈ ಕೆಲಸ ಮಾಡಲಿಕ್ಕೆ ಪ್ರೇರೇಪಣೆ ಮಾಡಿದಾರಲ್ಲ ಯಾರು, ನಾಗೇಂದ್ರ ಇರ್ಬೋದು, ಮತ್ತೆ ನಮ್ಮ ಯಾರು ಚೆಸ್ಕಾಂ, ಬೆಸ್ಕಾಂ, ಸಂತೋಷ್, ಗಿರೀಶ್, ಇವರಿಗೆ ಎರಡನೇದಾಗಿ ಅವರಿಗೆ ಅಭಿನಂದನೆ ನಾವು ಹೇಳಲೇಬೇಕು.
ಗಿರೀಶ್, ಸಂತೋಷ್.
ಬಲ್ಲವರು ಹೇಳ್ತಾರೆ, ಸನ್ನೆ ಸಾವಿರ ಬಲ್ಲ ಉಳ್ಳಾದು. ಅವರು ಹಂಪ್ಲಿ ಅವರಿಗೆ ತುರುಕನೂರಲ್ಲಿ ಇಂಥ ಒಂದು ಶಾಲೆ ಶಿಥಿಲಾವಸ್ಥೆಯಲ್ಲಿದೆ, ನೀವು ಮಾಡುವ ಕೆಲಸದಲ್ಲಿ ಇದನ್ನು ಜೋಡಣೆ ಮಾಡ್ಕೊಳ್ಳಿ, ಇದರಿಂದ ನಿಮ್ಮ ಕಂಪನಿಗೆ ಸಾರ್ಥಕತೆ ಬರ್ತದೆ ಅಂತ ಹೇಳಿ ಅವರು ಸಲಹೆ ಕೊಡದೇ ಇದ್ದಿದ್ರೆ ಪ್ರಾಯಶಃ ಈ ಕೆಲಸ ಆಗ್ತಿರ್ಲಿಲ್ಲ. ಹಾಗಾಗಿ ಅವರು ಕೂಡ ಈ ಕೆಲಸಕ್ಕೆ ಹಿರಿಯರು, ಈ ಗೌರವಕ್ಕೆ ಹಿರಿಯರು ಅಂತ ಹೇಳಿ ನಾವು ಭಾವಿಸ್ತೇವೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಈ 90-93ರ ಸಾಲಿನಲ್ಲಿ ವಿದ್ಯಾಭ್ಯಾಸ ಮಾಡಿದ್ರಲ್ಲ ವಿದ್ಯಾರ್ಥಿಗಳು, ಅವರು ಪುನಶ್ಚೇತನವನ್ನು ಪಡೆದುಕೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನು ಜೋಡಣೆ ಮಾಡಿ ಅದ್ರ ಜೊತೆಗೆ ಈ ಗುರುವಂದನೆ ಕೆಲಸವನ್ನು ಮಾಡಿದಾರಲ್ಲ, ಅದು ಬಹಳ ಸಾರ್ಥಕ ಆಗುವಂತ ಕೆಲಸ. ರಿಟೈರ್ಡ್ ಆದ್ಮೇಲೆ ಬಹಳಷ್ಟು ನಮ್ಮ ಗೋವಿಂದೇಗೌಡರೆಲ್ಲ ಇದ್ದಾರೆ, ಖುಷಿಯಾಗುತ್ತೆ ಅವರು, 90 ಮೀರಿದ್ದಾರೆ ಅವರು. ಬಸಪ್ಪನವರೆಲ್ಲ ಬಹಳ ಇದ್ದಾರೆ, ನನಗೆ ಗೊತ್ತಿರೋರೆಲ್ಲ. ಅವರೆಲ್ಲ ವೃತ್ತಿಯನ್ನ ಸೇವೆಯಿಂದ ಮಾಡಿದ್ರು. ಆ ಸೇವೆ ಆದ್ಮೇಲೆ ಅವರು ಪಕ್ಕಕ್ಕೆ ಸರಿದು ಬಿಟ್ಟಿದ್ದಾರೆ. ಅವರನ್ನ ಕರೆದು ಸಮಾಜ ಹಿಂಗೆ ಗೌರವವನ್ನು ಸೂಚಿಸಿದ್ರೆ ಅವರ ಆಯಸ್ಸು ವೃದ್ಧಿ ಆಗುತ್ತೆ ಅಂತ ಹೇಳಿ ನಾವು ಭಾವಿಸ್ತೇವೆ. ಈ 90-93ರ ಸಾಲಿನ ವಿದ್ಯಾರ್ಥಿಗಳು ಸಾರ್ಥಕವಾದ ಕೆಲಸವನ್ನು ಮಾಡಿದ್ದಾರೆ. ನನಗೆ ನೋಡ್ತಾ ಕೂತಿದ್ದೆ, ಈ ತೆಂಗಿನಮರ ನೆನಪು ಅವರು ಹೇಳ್ತಾ ಇದ್ದಾರೆ. ಮನುಷ್ಯ ತನ್ನ ಇರುವಿಕೆಯನ್ನು ಗುರುತಿಸಬೇಕಾದ್ರೆ ನೋಡಿ, ಒಂದೊಂದು ಗರಿಗೂ ಒಂದೊಂದು ಗೆರೆ ಇದೆ, ಒಂದೊಂದು ಗೆರೆ ಇದೆ, ನಾ ಇದ್ದೆ, ನಾ ಇದ್ದೆ ಅಂತ. ಹಂಗೆ ಅವರು ನಾವು ಇಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೀವಿ ಅನ್ನುವ ಇರುವಿಕೆಯನ್ನ ಗುರುತಿಸಿದಾರಲ್ಲ, ಹಾಗಾಗಿ ಅವರು ಗೌರವಕಾರಿಯರು. ನನಗೆ ನೆನಪಿದೆ, ಇದೇ ತರ ಕೆಂಗಲ್ ಹನುಮಂತಯ್ಯನವರು ಒಮ್ಮೆ ಇಲ್ಲಿ ಬಂದಿದ್ರು, ಚೀಫ್ ಮಿನಿಸ್ಟರ್, ಅಂದ್ರೆ ಅವರು ಮಾಜಿ ಆಗಿದ್ರು.
74, 75 ಸಾವಿರ ನೆನಪಿಲ್ಲ ನನಗೆ. ಒಂದು ವರ್ಷ ಹೆಚ್ಚು ಕಮ್ಮಿ ಇರ್ಬೋದು. ಆಗ ಹಳೆ ವಿದ್ಯಾರ್ಥಿಗಳು ಮಾತಾಡಬಾರ್ದು ಇಲ್ಲಿ, ದಯಮಾಡಿ ಮಾತಾಡಬೇಡಿ. ಆಗ ಹಳೆ ವಿದ್ಯಾರ್ಥಿಗಳ ಸಂಘದವರು ಕರೆದು ಅವರ ಗೌರವವನ್ನು ಸೂಚಿಸಿ ಒಂದು ತಾವು ಇಷ್ಟು ಗಂಭೀರವಾಗಿ ಆಲಿಸೋದಕ್ಕೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಯುತ ಶಂಕರೇಗೌಡರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಈ ದಿನ.